ಸೂರ್ಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಸರ್ವ ಕಾರ್ಯೇಷು ಸರ್ವ ಅಂತ ಹೇಳ್ತಾ, ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತ ಉದಯವಾಯಿತು, ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತ ಉದಯವಾಯಿತು, ಆ ಚಿತ್ತಿನಲ್ಲಿ ಅಕಾರ ಉಕಾರ ಮಕಾರಗಳೆಂಬ ಅಕ್ಷರ ತ್ರಯಗಳಾದವು.
ಹೌದು. ಹೌದು. ಹೌದು.
ಆಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ, ಇತಿ ತ್ರಿವೇದಕ್ಕೆ ತಾಯಿ ಚಿತ್ತು. ಇತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣವ ಉತ್ಪತ್ತಿ ಆಯಿತು.
ಹೌದಾ?
ಆ ಓಂಕಾರ ಎಂಬ ಪ್ರಣವೇ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ, ಶಿವಸಿದ್ಧ ಸೋಮೇಶ್ವರ ಅಂತ ಹೇಳ್ತಾ, ಯಾವತ್ತು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕೆಂಪಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ
ಹೌದ್ರಿಪ್ಪ. ಹೌದು.
ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮೂರಿನ ಹಿರಿಯರೆಲ್ಲ ಸೇರಿಸಿಕೊಂಡು ಯಾವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದ ನಮ್ಮ ಬಸಮ್ಮಕ್ಕವರ ಮೇಳ,
ಏನ್ ಮಾಡ್ಯಾರಿಪ್ಪ? ಹೌದು. ವೀರಲಿಂಗೇಶ್ವರ ಮೇಳ.
ಹೌದು.
ಹೌದು.
ಇನ್ನು ಅದರ ಜೊತೆಯಾಗಿ ಯಾವ ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕು, ಕೋಲಾರ ತಾಲೂಕಿನ ಕಲಬುರಗಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ನಮ್ಮ ಮಗಳ ಸಂಘ, ನಂದಿನಿಯವರ ಸಂಘ, ಎರಡು ಕಲಾ ತಂಡಗಳನ್ನ ಆಹ್ವಾನ ಮಾಡಿಕೊಂಡು ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ರಾತ್ರಿ ಜಾಗರಣ ಕಾರ್ಯಕ್ರಮ ಇಟ್ಟುಕೊಳ್ಳಲಾಗ್ಯದ.
ಹೌದು. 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 ಹೌದು, ಹೌದು.
ಬಹಳ ಮಾತಾಡಂಗಿಲ್ಲ. ಯಾಕಪ್ಪ ಅಂದ್ರ ಮಾರ್ಗ ಹಾಡಾರಪ್ಪ ಅಂತಂದ್ರೆ ಒಂದೊಂದ್ ಸಂದ ಎರಡೆರಡು ಸಂದ ಹಾಡಿ ಮುಕ್ತಾಯ ಮಾಡ್ತಾರ. ಅದಕ್ಕ ಮಾರ್ಗ ಸ್ವಲ್ಪದ್ರೊಳಗೆ ಹಾಡಬೇಕು, ವಿಷಯ ಜಾಸ್ತಿ ಆಗ್ಬೇಕು. ಎರಡು ಕಲಾ ತಂಡಗಳಲ್ಲಿ ಏನು ವಿನಂತಿ ಏನಪ್ಪಾ ಅಂತಂದ್ರ, ಭಂಡಾರ ಹೆಚ್ಚು, ಬಸ್ಸು ಹೆಚ್ಚು.
ಏನ್ರಿಪ್ಪ? ಹೌದು.
ಈ ಸಂದಿಗೆ ಹಿಡ್ಕೊಂಡ ನಮ್ಮ ಮುದುಕನ್ ಸರ್ ಅವರ ಹಿಡ್ಕೊಂಡ ಬಿಟ್ಟ ವಿಷಯಗಳನ್ನ ಸರ್ಜೋಡಿ ಕಲಾವಂತರ ಮುಂದಿನ ಪಾಳ್ಯಕ್ಕ ಬೆಳೆಸಬೇಕು.
ಹೌದು.
ಭಂಡಾರ ಹೆಚ್ಚು, ಬಸ್ ಹೆಚ್ಚು. ಇನ್ನ ಸಿದ್ಧಾಂತಿಕ ವಿಷಯ ಒಳಗ ನಿಮಗೆ ಏನು ಸಂಶಯ ಬರ್ತೈತಿಲ್ಲ, ಅವ್ರು ಹಾಡುವಂತ ಪದ್ಯದೊಳಗಾಗ್ಲಿ, ಅವ್ರ ಮಟ್ಟಮನೆಯೊಳಗಾಗ್ಲಿ ಏನು ಸಂಶಯ ಬರ್ತೈತಿಲ್ಲ, ಆ ವಿಷಯಗಳನ್ನ ಅಡಕನ್ನ ಇಟ್ಕೊಂಡು ನೀವು ಪ್ರಶ್ನೆ ಮಾಡಿ, ನಿಮಗ ನಿಮ್ಮಲ್ಲಿ ಉತ್ತರ ಇರ್ಬೇಕ್ರಿ.
ಹೌದು. ಹೌದು. ಹೌದು.
ಏ, ನಿಮ್ಮಲ್ಲೇ ಉತ್ತರ ಇರ್ಬೇಕ.
ಹೌದು.
ನೀವೇನು ಅಡಕ ಮಾಡಿರ್ತಿರಲ್ಲ, ಅಡಕ ಮಾಡಿ ಪ್ರಶ್ನೆ ಕೇಳಿರ್ತಿರಲ್ಲ, ನಿಮ್ಮಲ್ಲಿ ಉತ್ತರ ಇರಬೇಕು. ಅಂತ ಘರ್ಷಣೆಗಳನ್ನಾಗ್ಲಿ ಪ್ರಶ್ನೆಗಳನ್ನಾಗ್ಲಿ ನೀವು ಮಾಡ್ಕೊಂಡ ಹೊತ್ತು ಹೊಂಡುತನ ದಯವಿಟ್ಟು ಈ ಗ್ರಾಮದ ಎಲ್ಲಾ ಕಲಾಭಿಮಾನಿಗಳಿಗೆ, ಕಲಾ ಸಭಿಕರಿಗೆ ಒಂದು ಒಳ್ಳೆ ಮನರಂಜನೆ ಜನಪದ ರೂಪವಾಗಲಿ, ಸಿದ್ಧಾಂತಿಕ ರೂಪವಾಗಲಿ ಕೊಟ್ಟ ಜನರನ್ನ ಕುಣಿಸುವಂತ ತಾಕತ್ತ ಎರಡೂ ಕಲಾ ತಂಡದಲ್ಲಿ ಇರ್ಲತ್ತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.